ಈಗ ನಾವು ಹೃದಯಾಘಾತ ಅಂದರೆ ಏನು ಅಂತ ತಿಳ್ಕೊಂಡ್ವಿ. ಈಗ ಹೃದಯಾಘಾತದ ಲಕ್ಷಣಗಳೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಈ ಹೃದಯಾಘಾತದ ಲಕ್ಷಣಗಳನ್ನು ಗುರುತಿಸುವುದು ಅತ್ಯಂತ ಮುಖ್ಯವಾದದ್ದು. ಯಾಕಂದರೆ ಈ ಗುರುತಿಸಿದರೆ ಮಾತ್ರ ನಾವು ರೋಗಿಯನ್ನು ಸರಿಯಾಗಿ ಚಿಕಿತ್ಸೆಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೋದು, ಮತ್ತು ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಸಿಕ್ಕರೆ ಅವರು ಕೂಡ ಬದುಕುಳಿಯುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಮೊದಲನೇ ಲಕ್ಷಣ ಸಾಧಾರಣವಾಗಿ ಕಂಡುಬರುವಂಥದ್ದು ಎದೆ ನೋವು. ಎದೆ ನೋವು ಎಲ್ಲಿರುತ್ತೆ? ಎದೆ ನೋವು ಮಧ್ಯಭಾಗದಲ್ಲಿರುತ್ತೆ. ಯಾವ ರೀತಿ ವರ್ಣಿಸ್ತಾರೆ ಎದೆ ನೋವು ಅಂದರೆ, ಯಾವುದೋ ಒಂದು ಆನೆ ಕುಂತ್ಕೊಂಡಾಗಿದೆ ನನ್ನ ಎದೆ ಮೇಲೆ, ಒಂದು ಗುಂಡು, ಭಾರವಾದ ಗುಂಡು ಎದೆ ಮೇಲೆ ಕುತ್ಕೊಂಡಂಗಿದೆ, ಅಥವಾ ನನಗೆ ಉಸಿರು ತಗೊಳಕ್ಕಾಗ್ತಾ ಇಲ್ಲ, ಯಾರೋ ನನ್ನ ಎದೆಯನ್ನು ಇಸುಕ್ತಾ ಇದ್ದಾರೆ, ಈ ರೀತಿ ಒಂದು ಭಾವನೆ ಉಂಟಾಗ್ತದೆ. ಈ ಎದೆ ನೋವು ಮಧ್ಯಭಾಗದಲ್ಲಿರ್ಬೋದು, ಅಥವಾ ಎಡಭಾಗಕ್ಕೆ ಹೋಗ್ಬೋದು, ದವಡೆಗೆ ಹೋಗ್ಬೋದು, ಕುತ್ತಿಗೆಗೆ ಹೋಗ್ಬೋದು, ಅಥವಾ ಹಿಂಭಾಗಕ್ಕೆ ಬೆನ್ನು ನೋವಿನ ಥರನೂ ಕಾಣಿಸ್ಕೋಬೋದು, ಕುತ್ತಿಗೆ ನೋವಿನ ಥರನೂ ಕಾಣಿಸ್ಬೋದು. ಎರಡನೇದೇನಪ್ಪ ಅಂದರೆ, ಈ ಹೃದಯಾಘಾತ ಆದಾಗ ಅದು ಒಂಥರ ಬಾಡಿಗೆ ಎಮರ್ಜೆನ್ಸಿ ಇದ್ದ ಹಾಗೆ. ಸೊ ಅಲ್ಲಿ ರಕ್ತನಾಳ ಬ್ಲಾಕ್ ಆದ ತಕ್ಷಣ ಬ್ರೈನ್ ಒಂದು ಮೆಸೇಜ್ ಕಳಿಸ್ಬಿಡುತ್ತೆ ಬಾಡಿಗೆ, ಅಡ್ರಿನಲಿನ್ ಅಂತ ಒಂದು ಹಾರ್ಮೋನನ್ನು ಬಿಡುಗಡೆ ಮಾಡಿ ಎಲ್ಲರಿಗೂ ಸಂದೇಶ ಕಳಿಸ್ಬಿಡುತ್ತೆ. ಬೇರೆ ಎಲ್ಲ ಭಾಗಗಳಿಗೂ ರಕ್ತವನ್ನು ನಿಲ್ಲಿಸಿ, ಎಲ್ಲ ರಕ್ತವನ್ನು ಕೂಡ ಹಾರ್ಟ್ ಕಡೆಗೆ ತಿರುಗಿಸಿ, ಅಲ್ಲಿ ಎಮರ್ಜೆನ್ಸಿ ಇದೆ ಅಂತ. ಹೀಗಾಗಿ ನಮ್ಮ ದೇಹದ ಯಾವುದೇ ಚರ್ಮದ ಭಾಗಕ್ಕೆ ರಕ್ತ ಬರುವುದಿಲ್ಲ. ಸೊ ಆದ್ದರಿಂದ ಏನಾಗ್ಬಿಡುತ್ತೆ ಅಂದರೆ ನಮ್ಮ ಚರ್ಮ ಎಲ್ಲ ಕೋಲ್ಡ್ ಆಗಿಬಿಡುತ್ತೆ. ನೀವು ಅಕಸ್ಮಾತಾಗಿ ಆ ರೋಗಿಯನ್ನು ಮುಟ್ಟಿದರೆ ನೀವು ಐಸ್ ಕೋಲ್ಡ್ ಮುಟ್ಟಿದಂಗೆ, ಐಸ್ ಪ್ಯಾಕ್ ಮೇಲೆ ಒಂದು ಕೈ ಇಟ್ಟರೆ ಎಷ್ಟು ತಣ್ಣಗಿರುತ್ತೋ ಆ ರೋಗಿಯ ಮೈ ಅಷ್ಟು ತಣ್ಣಗಾಗಿರುತ್ತೆ. ಸೊ ಇದು ಒಂದು ಕೂಡ ಹೃದಯಾಘಾತದ ಒಂದು. ಇನ್ನೊಂದು ಅತ್ಯಂತ ಬೆವರು. ಅವರೇನೋ ಈಗ ಒಂಥರ ಜಿಮ್ ಮಾಡಿಬಿಟ್ಟು ಬಂದಿದ್ದಾರೆ, ಈ ಜಿಮ್ ಮಾಡಿದವ್ರಿಗೆ ಯಾವ ರೀತಿ ಬೆವರು ಎಳಿತಾ ಇರುತ್ತೆ, ಅವರಿಗೂ ಕೂಡ ಅದೇ ಥರ ಬೆವರು ಎಳಿತಾ ಇರುತ್ತೆ. ಸೊ ಇದು ಕೂಡ ಹೃದಯಾಘಾತದ ಒಂದು ಲಕ್ಷಣ. ಇನ್ನೂ ಲಕ್ಷಣಗಳು ಏನಪ್ಪ ಅಂತಂದರೆ, ಅವರಿಗೆ ವಾಂತಿ ಬಂದಂಗೆ ಆಗ್ತಾ ಇರುತ್ತೆ, ತಲೆ ಚಕ್ರ ಬರುವಂಥದ್ದು, ಅಥವಾ ಉಸಿರಾಟಕ್ಕೆ ತೊಂದರೆ ಆಗುವಂಥದ್ದು, ಇವೆಲ್ಲ ಹಲವಾರು ಲಕ್ಷಣಗಳು. ಮುಖ್ಯವಾದ ಲಕ್ಷಣ ಏನಪ್ಪ ಅಂದರೆ ಎದೆ ನೋವು, ಎದೆ ಮಧ್ಯಭಾಗದಲ್ಲಿರುವಂಥ ನೋವು, ಉರಿ ಥರ ಇರ್ಬೋದು, ಅದರ ಜೊತೆಗೆ ಮೈಯೆಲ್ಲ ತಣ್ಣಗಾಗ್ಬಿಡೋದು, ಅತ್ಯಂತ ಹೆಚ್ಚಿನ ಬೆವರು ಸುರಿಯೋದು, ಇವೆಲ್ಲ ಸಾಧಾರಣವಾಗಿ ಕಂಡುಬರುವಂಥ ಲಕ್ಷಣಗಳು. ಬಟ್ ಮುಖ್ಯವಾಗಿ ನಾವು ಗಮನಿಸಬೇಕಾದಂಥ ಅಂಶ ಏನಂದರೆ, ಈ ಎಲ್ಲ ಲಕ್ಷಣಗಳು ಕೂಡ ಬೆಳಗ್ಗೆ ಬಂದರೆ ನಮಗೆಲ್ಲರಿಗೂ ಗೊತ್ತಾಗುತ್ತೆ. ಬಟ್ ಈ ಹೃದಯಾಘಾತ ಅನ್ನುವಂಥದ್ದು ಸಾಧಾರಣವಾಗಿ ಕಂಡುಬರೋದು ಬೆಳಗಿನ ಜಾವ 2ರಿಂದ 5 ಗಂಟೆ ಒಳಗೆ. ನಮ್ಮ ದೇಹದಲ್ಲಿ ಕೆಲವೊಂದು ಹಾರ್ಮೋನ್ ವ್ಯತ್ಯಾಸ ಆಗುತ್ತೆ, ಆದ್ದರಿಂದ ಸಾಧಾರಣವಾಗಿ ಇದು ಕಂಡುಬರುವಂಥದ್ದು ಬೆಳಗಿನ ಜಾವ. ಈಗ ರೋಗಿ ಒಟ್ಟು ಒಮ್ಮಿಂದೊಮ್ಮೆಲೆ ಏನಾಗುತ್ತೆ ಅಂದರೆ, ಎದೆ ನೋವು ಬಂದು ಎದ್ದು ನಿಂತ್ಕೊಂಡ್ಬಿಡ್ತಾರೆ, ಎದ್ದು ಬಿಡ್ತಾರೆ. ಎದ್ದು ನೋಡಿದ ತಕ್ಷಣ ಎದೆ ನೋವಾಗ್ತಾ ಇದೆ, ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಸೊ ಹೀಗಾಗಿ ಅವ್ರು ಏನು ಮಾಡ್ತಾರೆ, ಆ ಕಡೆ ಈ ಕಡೆ ನೋಡ್ತಾರೆ, ಎಲ್ಲರೂ ಮಲ್ಕೊಂಡಿರ್ತಾರೆ. ಸೊ ಆದ್ದರಿಂದ ಎಲ್ಲರನ್ನೂ ಎಬ್ಸೋದಕ್ಕೆ ಇಷ್ಟಪಡಲ್ಲ ಅವರು. ಇನ್ನೇನು ಟೈಮ್ ನೋಡ್ತಾರೆ, 4:30 ಆಗ್ತಾಯಿದೆ, ಇನ್ನೇನು ಇನ್ನೊಂದು ತಾಸಲ್ಲಿ ಬೆಳಕರ್ದು ಬಿಡುತ್ತೆ, ನಾನು ಆವಾಗ ಯಾರನ್ನಾದ್ರು ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಏನಾದರೂ ಒಂದು ಟ್ರೀಟ್ಮೆಂಟ್ ತೊಗೊಂಡು ಬರ್ತೀನಿ ಅನ್ನೋ ಅಂತ ಹೇಳಿ ಏನೋ ಒಂದು ಸ್ವಲ್ಪ ನೀರು ಕುಡಿದು ಮಜ್ಜಿಗೆ ಕುಡಿದು ತಾವೇ ಮಲ್ಕೊಂಡ್ಬಿಡ್ತಾರೆ. ಇದು ಮಾಡಲೇಬಾರ್ದು. ಯಾವುದೇ ಒಬ್ಬ ವ್ಯಕ್ತಿ ರಾತ್ರಿ ಹಠಾತ್ತಾಗಿ ಮಲ್ಕೊಂಡಿದ್ದವರು ಎದೆ ನೋವು ಅಂತ ಎದ್ದರೆ ಅದು ಖಂಡಿತವಾಗಿಯೂ ಕೂಡ ಹೃದಯಕ್ಕೆ ಸಂಬಂಧಿಸಿದಂತಹ ಹೃದಯಾಘಾತದ ಲಕ್ಷಣ. ಆದ್ದರಿಂದ ಇಮಿಡಿಯೇಟಾಗಿ ಅವ್ರು ಎಷ್ಟೇ ರಾತ್ರಿ ಇರಲಿ, ನಿಮ್ಮ ಕಾರಲ್ಲಿ ಅಥವಾ ಆ್ಯಂಬುಲೆನ್ಸ್ ಕರೆಸಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ECG compulsory ಮಾಡಿಸ್ಲೇಬೇಕು. ಯಾಕಂದರೆ ಅದೊಂದು ವಾರ್ನಿಂಗ್ ಶಾಟ್ ಇದ್ದಂಗೆ, ನಮಗೊಂದು ಮುನ್ಸೂಚನೆ ಕೊಟ್ಟಂಗೆ. ಅದನ್ನು ನಾವೇನಾದರೂ ಸರಿಯಾಗಿ ಗುರುತಿಸೇ ಇದ್ದರೆ ಇನ್ನು 2 ತಾಸಿನಲ್ಲಿ ರೋಗಿ ಜೀವ ಹೋಗ್ಬಿಡುತ್ತೆ. ಈ ಥರ ಸುಮಾರು ಹಲವಾರು ಘಟನೆಗಳಾಗಿದೆ. ನೀವು ಕೂಡ ಈ ಥರ ಘಟನೆಗಳನ್ನು ನೋಡಿದರೆ ಕಮೆಂಟ್ನಲ್ಲಿ ಹಾಕಿ, ಯಾಕಂದರೆ ಬೇರೆಯವರು ಕೂಡ ಗೊತ್ತಾಗುತ್ತೆ ಇದು ಎಷ್ಟು ಮುಖ್ಯ ಅಂತ. ಇದನ್ನೇ ಎಲ್ಲರೂ ತಪ್ಪು ಮಾಡುವಂಥದ್ದು. ಈ ಬೆಳಗಿನ ಜಾವ ಎಬ್ಬಿಸಬಾರ್ದು, ಬೇರೆಯವರಿಗೆ ತೊಂದರೆ ಕೊಡಬಾರ್ದು ಅಂತ ರೋಗಿಗಳು ಮಾಡುವಂಥ ಕೆಲಸ. ಕೆಲವೊಂದು ಸರಿ ಅವರು ಇನ್ನೇನು ಎಬ್ಬಿಸ್ಬೇಕಂತಾರೆ, ಅಷ್ಟೊತ್ತಿಗೆ ಮೂರ್ಛೆ ಹೋಗಿ ಬಿದ್ದುಬಿಟ್ಟಿರ್ತಾರೆ, ಗೊತ್ತೇ ಆಗಲ್ಲ. ಬೆಳಗ್ಗೆ 6-7 ಗಂಟೆ ಯಾರಾದರೂ ಎದ್ದ ಮೇಲೆ ತಾನೇ ಗೊತ್ತಾಗೋದು ಇವರು ರಾತ್ರಿ ಏನೋ ಆಗಿತ್ತು, ಇವರು ಈಗ ಜೀವ ಹೋಗ್ಬಿಟ್ಟಿದೆ ಇವ್ರದ್ದು ಅಂತ. ಸೊ ಆದ್ದರಿಂದ ಈ ಲಕ್ಷಣವನ್ನು ಎಲ್ಲರೂ ಕಂಪಲ್ಸರಿಯಾಗಿ ಇದನ್ನು ಗುರುತಿಸಿ ಒಡನೆ ಹತ್ತಿರದಲ್ಲಿರುವಂಥ ಆಸ್ಪತ್ರೆಗೆ ಕರ್ಕೊಂಡೋಗಿ ECG ಮಾಡಿಕೆ. ನಾವು ನೋಡಿದ್ದಂಥ ಲಕ್ಷಣಗಳೇನು? ಒಂದು, ಎದೆ ನೋವು, ಎದೆ ಮಧ್ಯಭಾಗದಲ್ಲಿರುವಂಥ ನೋವು, ಎಡಗೈಗೆ ಹೋಗ್ಬೋದು, ಕೈ ಅರಿಯೋದಾಗಿರ್ಬೋದು, ಕೈ ಜೋಮ್ ಬರ್ಬೋದು, ನೋವು ಕುತ್ತಿಗೆಗೆ ಹೋಗ್ಬೋದು, ಅಥವಾ ಹಲ್ಲಿಗೆ ಹೋಗ್ಬೋದು, ಅಥವಾ ಹಿಂಭಾಗದ ಬೆನ್ನಿಗೆ ಹೋಗ್ಬೋದು. ಈ ರೀತಿ ಹರಿದಾಡ್ಬೋದು, ಉರಿ ಥರ ನೋವಾಗಬಹುದು, ಕೆಲವೊಂದು ಸಲ ಗ್ಯಾಸ್ ಪ್ರಾಬ್ಲಮ್ ಥರ ನೋವು ಬರುತ್ತೆ. ಯಾವ ರೀತಿಯ ನೋವಾದರೂ ಕೂಡ ರಾತ್ರಿ ಮಲ್ಕೊಂಡವ್ರನ್ನ ಎಬ್ಬಿಸಿದರೆ ಅದು ಖಂಡಿತವಾಗಿಯೂ ಹೃದಯ ಸಂಬಂಧಿತವಾದಂಥ ಎದೆ ನೋವು. ಅದನ್ನು ಒಡನೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಚೆಕ್ ಮಾಡಿಸ್ಬೇಕು. ಇದನ್ನು ಯಾರೂ ಕೂಡ ಮರಿಬಾರ್ದು. ಇದನ್ನು ನಿಮ್ಮ ಎಲ್ಲ ಬಂಧುಗಳಿಗೆ ಮತ್ತು ಪಕ್ಕದಲ್ಲಿ ಮನೆಯಲ್ಲಿರೋರಿಗೆ, ನಿಮ್ಮ ಗೆಳೆಯರಿಗೆ ಎಲ್ಲರಿಗೂ ತಿಳಿಸಿ. ರಾತ್ರಿ ಯಾವುದಾದ್ರೂ ರೋಗಿ ಎದೆ ನೋವಿಂದ ಎದ್ದರೆ ಅವರನ್ನು ಕಂಪಲ್ಸರಿಯಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಲೇಬೇಕು. ಇದು ಹೃದಯಾಘಾತದಿಂದ ಕಾಣುವಂಥ ಲಕ್ಷಣಗಳು.